ಮೂವಿ ಹೇಗಿತ್ತು?
ಮೂವಿ ಚೆನ್ನಾಗಿದೆ.
ಚೆನ್ನಾಗಿತ್ತಾ? ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಗಿದೆ.
ಹಾಂ, ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ನಾವು ಇಲ್ಲಿಂದ ಬಂದಿಲ್ಲ, ಹುಬ್ಳಿಯಿಂದ ಬಂದಿಲ್ಲ.
ಹುಬ್ಬಳ್ಳಿಯಿಂದ ಬಂದು ಮೂವಿ ನೋಡ್ತಾ ಇದ್ರ ಭಗೀರಥ?
ಇಲ್ಲ, ನಾನು ಬೇರೆ ಕೆಲಸದ ಮೇಲೆ ಬಂದಿದ್ದೇನೆ. ಫ್ರೀ ಇದೆ ಅಂತ ಗೊತ್ತಾಯಿತು, ಅದಕ್ಕೋಸ್ಕರ ನೋಡ್ತಾ ಇದ್ದೀನಿ.
ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ಹೇಗಿತ್ತು ಹೇಳಿ?
ಚೆನ್ನಾಗಿತ್ತು ಮೇಡಮ್.
ಚೆನ್ನಾಗಿತ್ತಾ? ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಹಾಂ, ಹೇಗಿತ್ತು ಹೇಳಿ ಸರ್?
ಚೆನ್ನಾಗಿದೆ ಮೇಡಮ್.
ಇಷ್ಟ ಆಯ್ತಾ ಸರ್?
ಸೇಮ್ ಶಿವರಾಜ್ ಕುಮಾರ್ ಸರ್ ಮಾಡಿದ್ದಾರೆ.
ಹೌದಾ? ಶಿವಣ್ಣ ಹೋಲಿಸ್ತಾ ಇದ್ದೀರಾ?
ಹಾಂ, ಶಿವಣ್ಣ.
ಹಾಂ, ಸರಿ ಅಣ್ಣ. ಮೂವಿ ಹೇಗಿತ್ತು ಹೇಳಣ್ಣ?
ಸೂಪರ್ ಅಮ್ಮ. ನಾನು ಫಿಲಮ್, ನಾನು ಫಿಲಮ್ ಇದು
ಚೆನ್ನಾಗಿದೆ. ಹೇಗಿತ್ತು ಹೇಳಿ? ಇಷ್ಟ ಆಯ್ತಾ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೇಗಿತ್ತು ಹೇಳಿ?
ಸೂಪರ್ ಆಗಿದೆ ಮೂವಿ, ಸಖತ್ತಾಗಿದೆ ಮೂವಿ.
ಸರ್, ನಿಮ್ಗೆ ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಸರ್?
ಚೆನ್ನಾಗಿದೆ, ಸೂಪರ್ ಆಗಿದೆ ಮೇಡಮ್. ಹೀರೋ ಕ್ವಾಲಿಟಿ ಎಲ್ಲ ಇದೆ ಅವ್ರ ಹತ್ರ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಮೂವಿ.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ಮೇಡಮ್, ಪೂರಾ ಪಿಕ್ಚರೇ ಇಷ್ಟ ಆಗಿದೆ ನನಗೆ. ಒಂದು ಮಾತಾಡಿದ್ರೆ ನಮಗೆ ಪೂರಾ ಪಿಕ್ಚರ್ ಇಷ್ಟ ಆಗಿದೆ.
ಮೂವಿ ಹೇಗಿತ್ತು ಹೇಳ್ತಮ್ಮ? ಹೇಗಿತ್ತು ಮೂವಿ? ನೋಡಿದ್ರೆ ತಾನೆ? ಹೇಗಿತ್ತು? ಚೆನ್ನಾಗಿತ್ತು. ಹೇಳು. ಸೂಪರ್ ಆಗಿತ್ತು. ನೋಡಿಲ್ಲಿ, ಮೂವಿ ಹೇಗಿತ್ತು? ಯಾವ ಸೀನ್ ಇಷ್ಟ ಆಯ್ತು ನಿಮಗೆ? ಪಿಕ್ಚರ್ ನೋಡಿದ್ರಾ? ಚೆನ್ನಾಗಿತ್ತಾ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹಾಂ, ಆ್ಯಕ್ಟಿಂಗ್ ಹೇಗಿತ್ತು ಅವ್ರದ್ದು? ಇಷ್ಟ ಆಯಿತು ನಿಮಗೆ? ಚೆನ್ನಾಗಿತ್ತು, ಇಷ್ಟ ಆಯಿತು. ಹ್ಞೂ, ಹೇಗಿತ್ತು ಹೇಳಿ ಸರ್?
ಏ, ಚೆನ್ನಾಗಿತ್ತು, ಸೂಪರ್.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಏನು sir?
Hero acting, ಹಾಂ, ಆ್ಯಕ್ಟಿಂಗ್ ಹೇಗಿತ್ತು?
ಆ್ಯಕ್ಟಿಂಗ್, ಹೀರೋ ಆ್ಯಕ್ಟಿಂಗ್ ಭಾಳ ಸೂಪರ್ ಆಗಿತ್ತು.
ಹಾಂ, ನಿಮ್ಗೆ ಇಷ್ಟ ಆಯ್ತಾ?
ಹಾಂ, ತುಂಬ ಇಷ್ಟ ಆಯಿತು.
ನಿಮ್ಗೆ ಯಾವ ಸೀನ್
ಸಮೇತ ನೋಡಿದ್ದೀವಿ, ತುಂಬ ಚೆನ್ನಾಗಿತ್ತು.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು
ಸರ್? ಹೀರೋ
ಹೆಣ್ಣಿನ ಬಗ್ಗೆ ಅನುಕಂಪ, ಹೆಣ್ಣಿನ ಬಗ್ಗೆ ಅನುಕಂಪ ಇಟ್ಕೊಂಡು ಅದನ್ನೆಲ್ಲ ಜನರು ಬೇರೆ ಕಡೆ ಸೇಲ್ ಮಾಡಿ ಒಂದು ಹೆಣ್ಣಿಗೆ ಅಲಕ್ಷ್ಯ ಮಾಡಬೇಡ ಅನ್ನೋ
ಹಾಂ.
ಸ್ಟೋರಿ ಚೆನ್ನಾಗಿದೆ, ಹೀರೋ ಹೀರೋಯಿನ್ ಎಲ್ಲ
ಅಂತೇಳಿ ನಿರ್ಲಕ್ಷ್ಯ ಮಾಡಬೇಡಿ, ಅದಕ್ಕೊಂದು ಜೀವನ ಕೊಡಿ ಅನ್ನೋ ಒಂದು ಸೀನ್ ಚೆನ್ನಾಗಿ.
ಅಮ್ಮ, ಭಗೀರಥ ಮೂವಿ ನೋಡೋಕೆ ಯಾವ ಊರಿಂದ ಬಂದಿದ್ದೀರಿ ನೀವು?
ನಾವು ವಿಜಯಪುರದಿಂದ ಬಂದಿರೋದು.
ವಿಜಯಪುರನಿಂದ ಭಗೀರಥ ಮೂವಿ ನೋಡೋಕೆ ಬಂದಿದ್ದೀರಾ? ಅಷ್ಟೊಂದು ಇಷ್ಟ ನಿಮಗೆ?
ಹಾಂ.
ಮೂವಿ ಹೇಗಿತ್ತು ಹೇಳಿ?
ಹಾಂ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇಷ್ಟ ಆಯ್ತು ನಿಮಗೆ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಸಖತ್.
ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು?
ಲಾಸ್ಟಿಗೆ ಹೀರೋಯಿನ್ ಕಾಪಾಡ್ತಾರಲ್ಲ.
ಅದು ಇಷ್ಟ ಆಯಿತು.
ಪ್ರತಿಯೊಂದಕ್ಕೂ ಸಹಕರಿಸಿ ಆಶೀರ್ವಾದ ಮಾಡಿದ್ದಾರೆ ನಮ್ಮ ಚಿತ್ರತಂಡಕ್ಕೆ. ಅವರು ಕೂಡ ಈ ಸಂದರ್ಭದಲ್ಲಿ ಭಗೀರಥ ಚಿತ್ರತಂಡದಿಂದ ನಾನು ಹೃದಯಪೂರ್ವಕವಾಗಿ ಅವರಿಗೆ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಈ ಸಿನಿಮಾನ ನಾವು 3 ಜನ ನಾವು ಒಂದು ಸಾಯಿ ಪ್ರೊಡಕ್ಷನ್ ಅಲ್ಲಿ ಮಾಡಿದ್ದೀವಿ. ಸಾಯಿ ಪ್ರೊಡಕ್ಷನ್ ಅಲ್ಲಿ ಮೊದಲನೇ ನಿರ್ಮಾಪಕರು ರಮೇಶ್ ಗೌಡ್ರು, ಎರಡನೇವರು ಭೈರಪ್ಪ ಗೌಡ್ರು, ಮೂರನೇವರು ಚೇತನ್ ರಮೇಶ್. ನಾವು ಆದ್ರೂ 3 ಜನ ಆದರೂ ನಮ್ಗೆ ಏನು ಬೇಜಾರಿಲ್ಲ. ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಇದು ಈ ಒಂದು ಏನು 2025 ಈ ವಾತಾವರಣದಲ್ಲಿ ಎಷ್ಟು ಸಿನಿಮಾಗಳು ನಮ್ಮ ಕನ್ನಡ ರಿಲೀಸ್ ಆಯಿತು, ಆ ಅಭಿಮಾನಿ ದೇವರುಗಳು ಎಲ್ಲ ನೋಡಿ ಆ ಸಿನಿಮಾಗಳನ್ನ ಹೋಗಿಸ್ಬೇಕಾಗಿತ್ತು.
ಇನ್ನೂ ಕೆಲವು ನಮ್ಮ ಮಹಾದೇವ ಆಶೀರ್ವಾದ ಮಾಡಿದಿರಿ, ಮತ್ತೆ ಎಕ್ಕ ಸಿನಿಮಾ ಆಶೀರ್ವಾದ ಮಾಡಿದಿರಿ, ಶೂ ಫ್ರಮ್ ಶೋ ಅದು ಕೂಡ ಆಶೀರ್ವಾದ ಮಾಡಿದಿರಿ, ಕಾಂತಾರ 2ಗೂ ಆಶೀರ್ವಾದ ಮಾಡಿದಿರಿ, ನರಸಿಂಹ ಸಿನಿಮಾಗೂ ಆಶೀರ್ವಾದ ಮಾಡಿದಿರಿ. ಈ ಒಂದು ಕನ್ನಡ ರಾಜ್ಯೋತ್ಸವ ದಿವಸ ನಾನು ಕೇಳ್ಕೊಳ್ಳೋದು ಅಭಿಮಾನಿ ದೇವರುಗಳಿಗೆ, ಎಲ್ಲ ವರ್ಗದ ಪ್ರೇಕ್ಷಕರಿಗೂ, ಎಲ್ಲರೂ ಕೂಡ ಕನ್ನಡ ಸಿನಿಮಾಗಳನ್ನ ನೋಡಿ, ಎಲ್ಲ ಕಲಾವಿದರು ಕನ್ನಡ ಸಿನಿಮಾ ನೋಡಿ. ಕನ್ನಡದ ಹಿಂದೆ ಏನು ರಾಜ್ಕುಮಾರ್ ಅವರು ಮಾಡಿದ್ರು, ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್ ಅವರು ಮಾಡಿದ್ರು, ಅಂಬರೀಷ್ ಅಣ್ಣ ಮಾಡಿದ್ರು, ಶಂಕರ್ ನಾಗ್ ಮಾಡಿದ್ರು, ಏನು ನಮ್ಮ ಅನಂತ್ ನಾಗು, Ravichandran sir, crazy star Ravichandran sir, ಎಲ್ಲರೂ ಮಾಡಿದಂಥ ಸಿನಿಮಾಗಳನ್ನ ತಾವು ತುಂಬಾ ನೋಡಿ ಅಷ್ಟು ದಿವಸ ಹೋಗಂಗ್ ಮಾಡಿ ಬೆಳೆಸಿ ಉಳಿಸಿದಿರಿ. ಇವತ್ತು ನಾವು ಮಾಡ್ತಾ ಇರೋ ಕಲಾವಿದರ ಸಿನಿಮಾ ದಯಮಾಡಿ ನೀವು ವೀಕ್ಷಿಸಿ. ಯಾರೋ ಮಾತು ಕೇಳಬೇಡಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ನೀವು ಬಂದು ನೋಡ್ಬೇಕು. ಯಾಕೆಂದ್ರೆ ಮನರಂಜನೆ ಬಹಳ ಮುಖ್ಯ. ಇವತ್ತು ಮನರಂಜನೆ ಇಲ್ಲದೆ ನಾನು ಪಾಪ ಬೇರೆ ಹೇಳಕ್ ಇಷ್ಟಪಡಲ್ಲ. ಇವತ್ತು ಒಳ್ಳೆ ದಿವಸ, ನಿಮ್ಮೆಲ್ಲರ ಆರೋಗ್ಯ ಬಗ್ಗೆ ನನಗೆ ಬಹಳ ಮುಖ್ಯ. ನೀವೆಲ್ಲ ಚೆನ್ನಾಗಿದ್ರೆ ನಾವೆಲ್ಲ ಸಿನಿಮಾ ತೆಗಿಯಕ್ಕಾಗೋದು, ಥಿಯೇಟರ್ಗಳಲ್ಲಿ ಸಿನಿಮಾ ಓಡ್ಸೋಕ್ಕಾಗೋದು, ರನ್ನಿಂಗ್ ಮಾಡೋಕ್ಕಾಗೋದು. ಹಾಗಾಗಿ ಕನ್ನಡ ರಾಜ್ಯೋತ್ಸವ ದಿವಸದಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ಕನ್ನಡ ಸಿನಿಮಾನ ಎಲ್ಲ ವರ್ಗದವ್ರದ್ದು, ಎಲ್ಲ ವರ್ಗದವರು ನೋಡಿ. ನಮ್ಮ ಮಾಧ್ಯಮದವರು ಬಹಳ ಕಷ್ಟಪಟ್ಟು ಎಷ್ಟೇ ಕೆಲಸ ಇರಲಿ, ಪತ್ರಿಕೆಯವರು ಏನೇ ಆದ್ರೂ ಪಾಪ ಬಂದು ನಿಂತ್ಕೊಂಡು ಎಲ್ಲಾನು ತಗೋತಾರೆ. ಏನಕ್ಕೆ? ನಮ್ಮ ಕರ್ನಾಟಕದಲ್ಲಿ ನಮ್ಮ ಭಾಷೆ ಉಳಿಬೇಕು, ನಮ್ಮ ಪ್ರೇಕ್ಷಕರ ಅಭಿಮಾನಿ ದೇವರುಗಳು ಕನ್ನಡ ನಾವು ಹಿಂದೆ ಬಿಟ್ಟಿದ್ದು ಈಗ ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಈಗ ಜೈ ಭುವನೇಶ್ವರಿ.
Start sir.
ನಾಡಿನ ಸಮಸ್ತ ಕನ್ನಡಿಗರಿಗೆ, ನಮ್ಮ ಎಲ್ಲ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಬೆಂಗಳೂರು ನಗರದ ಎಲ್ಲ ಬಾಂಧವರಿಗೆ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಭಾಳ ಖುಷಿ ಆಗ್ತಾ ಇದೆ ಇವತ್ತು. ನಮ್ಮ ಏನು ಕನ್ನಡ ಇಂಡಸ್ಟ್ರಿ ಇಷ್ಟು ಚೆನ್ನಾಗಿ ಬೆಳೀತಾ ಇದೆ, ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ. ಇವತ್ತು ಮತ್ತೊಮ್ಮೆ ಇಡೀ ದೇಶವೇ ಕರ್ನಾಟಕದತ್ತ ತಿರುಗಿ ನೋಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆ ದೃಷ್ಟಿಯಿಂದ ಭಾಳ ಖುಷಿ ಆಗ್ತಾ ಇದೆ ನನಗೆ. ಅದರಲ್ಲೂ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಇವತ್ತು ನಮ್ಮ ಭಗೀರಥ ಸಿನಿಮಾ ಏನು 200 ದಿವಸ ಓಡಿತ್ತು, ಆ ಒಂದು ಕಾರಣಕ್ಕಾಗಿ ಈ ನಮ್ಮ ನರ್ತಕಿ ಮತ್ತು ಸ್ವಪ್ನ ಥಿಯೇಟರಿನ ಮಾಲೀಕರು ಇವತ್ತು ನಮ್ಮ ಸಿನಿಮಾನ ಪ್ರದರ್ಶನ ಏರ್ಪಡಿಸಿದ್ರು, ಸಿನಿಮಾನ ಕೊಟ್ಟಿದ್ರು ಇಲ್ಲಿ. ಹಾಗಾಗಿ ನಾನು ಪ್ರಥಮ ಬಾರಿಗೆ ನಮ್ಮ ನರ್ತಕಿ ಮತ್ತು ಸ್ವಪ್ನ ಥಿಯೇಟರ್ ಮಾಲೀಕರಿಗೆ ನಾನು ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರಾಗ ಅವರೇ ಈ ಸಿನಿಮಾ ಇಲ್ಲಿ 200 ಡೇಸ್ ಓಡಿದ್ದಕ್ಕೆ 200 ದಿವಸ ನಮ್ಮ ಒಂದು ಸಿನಿಮಾನ ಇಲ್ಲಿ ಪ್ರದರ್ಶನ ಕೊಟ್ಟಿದ್ದಾರೆ. ಎಲ್ಲ ವೀಕ್ಷಕರು ನೋಡಿದ್ದಾರೆ. ನಾನು ಕೂಡ ವೀಕ್ಷಕರ ಮಧ್ಯೆ ಕೂತ್ಕೊಂಡು ಸಿನಿಮಾ ನೋಡಿದೆ. ತುಂಬ ಜನ ಎಂಜಾಯ್ ಮಾಡ್ತಾ ಇದ್ರು ಸಿನಿಮಾನ. ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ನನಗೆ ಭಾಳ ಖುಷಿ ಆಗ್ತಾ ಇದೆ. ಭಗೀರಥ ಆ ಒಂದು ಆ ಹೆಸರಿನಲ್ಲೇ ಇದೆ. ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕನ್ನಡ ಭಾಷೆ ಇವತ್ತು ರಾಜ್ಯೋತ್ಸವ ಆದ್ದರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ನೂ ಕೂಡ ಅದು ಹೆಚ್ಚು ರೀತಿಯಲ್ಲಿ ಬೆಳಿಬೇಕಾಗತ್ತೆ. ಯಾಕೆಂದರೆ ಒಂದು ಕನ್ನಡ ಸಿನಿಮಾ ಭಾಳ ಒಂದು ಕನ್ನಡ ಇಂಡಸ್ಟ್ರಿ ಏನಿದೆ, ಸಿನಿಮಾ ಭಾಳ ಪ್ರಬಲವಾದ ದಶಕ ಸಿನಿಮಾ ಅದು ಬಿಡುಗಡೆ ಆದಮೇಲೆ ಭಾಗ 2 ಭಗೀರಥ ಪ್ರಾರಂಭ ಮಾಡ್ತೀವಿ. ಅದ್ಭುತವಾಗಿದೆ. ಈಗೇನು ಒಂದು ಈ ಸಿನಿಮಾ ಏನು ಬಂದಿದೆ ಪಾರ್ಟ್ 1, ಇದಕ್ಕಿನ್ನೂ ಕೂಡ ಭಾಳ ಅದ್ಭುತವಾಗಿ ಕತೆ ಎಲ್ಲ ಕೂಡ ಸಿದ್ಧವಾಗಿದೆ. ಕಲಾವಿದರು ಕೂಡ ಪ್ಯಾನ್ ಇಂಡಿಯಾ ಆ ಒಂದು ಆಸಕ್ತಿನಲ್ಲಿ ನಿರ್ಮಾಪಕರು ಮಾಡ್ತಾ ಇದ್ದಾರೆ.
ಸರ್, ಹೊಸಬರ ತಂಡ 200ನೇ ದಿನ ಓಡ್ತಾ ಇದೆ. ಹೊರಗಡೆ ಅಲ್ಲಿ ಇಲ್ಲಿ ಇವೆಂಟ್ಗಳಾದಾಗ ನಿಮ್ಮ ಚಿತ್ರದ ಬಗ್ಗೆ ಮಾತಾಡ್ತಾ ಇರ್ತಾರೆ.
ಸರ್, ಎಲ್ಲ ಕಡೆ ಮೆಚ್ಚಿ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಹೋದ ಕಡೆ ಎಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ಅಂತಿಲ್ಲ, ಎಂಟೈರ್ ಕರ್ನಾಟಕದಲ್ಲಿ ನಾವು ಹೋದ ಕಡೆ ಎಲ್ಲ ಮೆಚ್ಚಿ ವ್ಯಕ್ತಪಡಿಸ್ತಾ ಇದ್ದಾರೆ, ನಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ.
ಒಂಚೂರು ಹಿಂದೆ ಹೋದ್ರೆ ಎಲ್ಲರಿಗೂ ಸಿಗುತ್ತೆ ಬಿಡಿ.
ಕನ್ನಡದ ರಜನಿಕಾಂತ್ಗೆ
ಜೈ ಭಗೀರಥ, ಜೈ ಕರ್ನಾಟಕ. ರಕ್ಷಣಾ ವೇದಿಕೆ ಇವರು ಅಧ್ಯಕ್ಷರು.
ಏನ್ ಜನಪ್ಪ ಇದು, ಏನ್ ಜನಪ್ಪ ಇದು. ಇರಿ ಇರಿ. ಏ, ಕುಂಬಳಕಾಯಿ ಹಾಕ್ತಾರೆ, ಇದು ಅಂತ ಅಯ್ಯಯ್ಯೋ.
ಬನ್ನಿ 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 ಹಂಗೆ.
ನಾನು ಇದು ಒಂದು ಸಿನಿಮಾ ಮಾಡಿದ್ದೆ, ಗುಡ್ ಬೈ ಅಂತ. ಮತ್ತೊಮ್ಮೆ ಈಗ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಕಾಂಬಿನೇಷನಲ್ಲಿ. ಅದು ತುಂಬ ಭರ್ಜರಿಯಾಗಿರುತ್ತೆ. ಸೊ ತಾವೆಲ್ಲ ಆಶೀರ್ವಾದ ಮಾಡಿ ಸಿನಿಮಾ ಸಕ್ಸಸ್. ಇಷ್ಟ ಸಿನಿಮಾ ಅಂದರೆ ತುಂಬ ಇಷ್ಟ, ಕಷ್ಟಪಟ್ಟು ಮಾಡ್ತಾರೆ. ನೋಡಿದ್ರಲ್ಲ ಭಗೀರಥ, ಸೊ ಯಾವ ಮಟ್ಟಕ್ಕೆ ತಂದಿದೆ. ಕನ್ನಡ ಇಂಡಸ್ಟ್ರಿಯಲ್ಲಿ 200 ಡೇಸ್ ಓಡೋದೇ ತುಂಬ, ಅದರಲ್ಲಿ 200 ಡೇಸ್ ಅನ್ನೋದು ತುಂಬ ಇದು ಮಾಡ್ಬೋದು ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಸೊ ಇದೇ ರೀತಿ ನಾವು ಇನ್ನೊಂದು ಸಿನಿಮಾ ಮಾಡ್ತಾಯಿದ್ದೀವಿ. ಸೊ ಅದಕ್ಕೂ ನೀವು ಬಂದು ಆಶೀರ್ವಾದ ಮಾಡ್ತೀವಿ.
ಹೆಸರು ಗೊತ್ತಾಗಿಲ್ಲ.